ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಒಂದು ಮದುವೆಯ ಮುಹೂರ್ತವನ್ನು ಕೊಟ್ಟಿದ್ದಾರೆ. ಇದು ಮಂಗಳೂರಿನಲ್ಲಿ ಆಗಿರ್ತಕ್ಕಂಥ ಘಟನೆ. ಅವರು ನಮಗೆ ಫೋನ್ ಕರೆ ಮಾಡಿ, ನನ್ನ ಕಸ್ಟಮರ್ ಅವರು ಹಲವಾರು ಸಮಸ್ಯೆಗಳ ಬಗ್ಗೆ ಅವರಿಗೆ ಪರಿಹಾರ ತಿಳಿಸಿದ್ದೆ. ಅವರ ಸಂಬಂಧಿಕರಿಗೆಲ್ಲ ಒಳ್ಳೆಯದಾಗಿತ್ತು, ಇವ್ರಿಗೂ ಒಳ್ಳೆಯದಾಗಿದೆ. ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾನು ಮಂಗಳೂರಿನಿಂದ ಇಲ್ಲಿಗೆ ಬಂದ ಮೇಲೆ ಇವರು ನನಗೆ ಭೇಟಿಯಾಗೋಕ್ಕಾಗಿರಲಿಲ್ಲ. ಮೊನ್ನೆ ಇವರ ಮಗುವಿನ ಒಂದು ಜಾತಕವನ್ನು ಮಾಡಿಸ್ಕೊಂಡ್ರು. ಅನಂತರ ನನಗೆ ಫೋನ್ ಕರೆ ಮಾಡಿ, ನನ್ನ ತಮ್ಮನ ಮದುವೆಯ ಸಮಸ್ಯೆ ಈ ಥರ ಆಗಿದೆ, ಡೈವರ್ಸ್ ಹಂತಕ್ಕೆ ಹೋಗಿದೆ, ಯಾಕೆ ಹೀಗಾಯಿತು, ಏನು ಮಾಡಬೇಕು ಅಂತೇಳಿ ಸಲಹೆಯನ್ನು ಕೇಳಿದ್ದಾರೆ. ಅಲ್ಲಿ ಮದುವೆ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಜಾತಕಕ್ಕೆ ಸಂಬಂಧಿಸಿದ ಪರಿಹಾರಗಳನ್ನು ಸರಿಯಾಗಿ ತಿಳಿಸಿಲ್ಲ. ಇವರಿಗೆ ಕೊಟ್ಟಿರ್ತಕ್ಕಂಥ ಮುಹೂರ್ತವು ಪೂರ್ಣ ಪ್ರಮಾಣವಾಗಿ ತಪ್ಪಾಗಿದೆ. ಹೇಗೆ ಅಂತಕ್ಕಂಥದ್ದಾಗಿ ನೋಡೋಣ. ಇವರ ಮುಹೂರ್ತ ಏಳು ಆರು ಎರಡು ಸಾವಿರದ ಇಪ್ಪತ್ತ್ಮೂರು ಮಧ್ಯಾಹ್ನ ಹನ್ನೆರಡು ಗಂಟೆ ಐದು ನಿಮಿಷಕ್ಕೆ ಕೊಟ್ಟಿದ್ದಾರೆ. ಇದನ್ನು ಅಭಿಜಿನ್ ಲಗ್ನ ಅಂತಲೂ ಕರೀತಾರೆ. ಈ ಮುಹೂರ್ತ ಲಗ್ನ ಕುಂಡಲಿಯಲ್ಲಿ ಸಿಂಹ ಲಗ್ನ, ಕೇತು ತುಲಾರಾಶಿಯಲ್ಲಿ ಸ್ಥಿತರಾಗಿದ್ದಾರೆ, ಚಂದ್ರ ಮಕರ ರಾಶಿಯಲ್ಲಿ ಸ್ಥಿತನಾಗಿದ್ದಾನೆ, ಶನಿ ಭಗವಾನರು ಕುಂಭ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ, ಗುರು ರಾಹು ಬುಧ ಮೇಷರಾಶಿಯಲ್ಲಿ ಸ್ಥಿತರಾಗಿದ್ದಾರೆ, ರವಿ ವೃಷಭ ರಾಶಿಯಲ್ಲಿ ಸ್ಥಿತನಾಗಿದ್ದಾನೆ, ಕುಜ ಶುಕ್ರ ಕಟಕ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ವಿವಾಹಕ್ಕೆ ಮೊದಲಿಗೆ ಸಪ್ತಮ ಭಾವ ಶುದ್ಧಿಯಾಗಿ ಇರಬೇಕು ಅಂತೇಳಿ ಗ್ರಂಥಗಳಲ್ಲಿ ಉಲ್ಲೇಖ ಇದೆ. ಇಲ್ಲಿ ಸಪ್ತಮ ಭಾವದಲ್ಲಿ ಶನಿ ಭಗವಾನರು ಬಲಿಷ್ಠರಾಗಿ ಇದ್ದಾರೆ. ಲಗ್ನಾಧಿಪತಿ ರವಿ ನಿರ್ಬಲನಾಗಿ ನೀಚನಾಗಿದ್ದಾನೆ. ಇಲ್ಲಿ ಶತ್ರುಸ್ಥಾನದಲ್ಲಿ ರವಿ ಇದ್ದಾನೆ. ಶನಿ ಭಗವಾನರ ಸಪ್ತಮ ದೃಷ್ಟಿ ಲಗ್ನಕ್ಕೆ ಬಿದ್ದಿದ್ರಿಂದ ಹಾಗೂ ಸುಖಸ್ಥಾನವನ್ನು ಶನಿ ನೋಡೋದ್ರಿಂದ ಮದುವೆ ಆದ ಕ್ಷಣದಿಂದಲೂ ಈ ಜಾತಕರು, ಅಂದರೆ ಮದುವೆ ಆಗಿರ್ತಕ್ಕಂಥ ಇವರ ತಮ್ಮ, ಒಂದು ದಿನವೂ ನೆಮ್ಮದಿಯಾಗಿ ಇಲ್ಲ. ದಿನನಿತ್ಯ ನೋವು, ಸಂಕಟ, ಯಾರಲ್ಲೂ ಹೇಳ್ಕೊಳ್ಳಿಕ್ಕಾಗ್ತಾಯಿಲ್ಲ, ಅಷ್ಟೊಂದು ಎಫೆಕ್ಟನ್ನು ಅನುಭವಿಸ್ತಾ ಇದ್ದಾರೆ. ಇಲ್ಲಿ ಇನ್ನೊಂದು ಏನು ತಪ್ಪು ಅಂತ ಅಂದರೆ, ಶನಿ ಭಗವಾನರು ಸಪ್ತಮ ದೃಷ್ಟಿಯನ್ನು ನೋಡೋದಲ್ಲದೆ ಸುಖಸ್ಥಾನ, ನಾಲ್ಕನೇ ಮನೆಯನ್ನು ಸುಖಸ್ಥಾನವನ್ನು ನೋಡೋದ್ರಿಂದ ದಾಂಪತ್ಯಗಳಲ್ಲಿ ಅಂದರೆ ದಂಪತಿಗಳಲ್ಲಿ ಒಬ್ಬರ ಮೇಲೆ ಒಬ್ಬರಿಗೆ ಆರೋಪ ಪ್ರತ್ಯಾರೋಪ ಜಾಸ್ತಿಯಾಗಿ ಡೈವರ್ಸ್ ಹಂತಕ್ಕೆ ಹೋಗಿದೆ. ಇಲ್ಲಿ ಇನ್ನೊಂದು ಗಮನಿಸಬೇಕಾದಂಥ ಅಂಶ ಅಂದರೆ ವಿವಾಹಕಾರಕ ಶುಕ್ರ, ಕಳತ್ರಕಾರಕ ಶುಕ್ರ ಲಗ್ನದಿಂದ ವ್ಯಯಸ್ಥಾನದಲ್ಲಿ ಕುಜನೊಟ್ಟಿಗೆ ಇದ್ದಾನೆ. ಅಂದರೆ ಕೋರ್ಟ್ ಕೇಸು, ಪೊಲೀಸ್ ಕೇಸು ಇವೆಲ್ಲ ಬರ್ತವೆ. ಕುಜನೊಟ್ಟಿಗೆ ಶುಕ್ರ ಇದ್ದಾಗ ಕುಜ ದೋಷವೂ ಜಾಸ್ತಿ ಆಗ್ತತೆ. ಶುಕ್ರ ಲಗ್ನಾದ ವ್ಯಯಸ್ಥಾನದಲ್ಲಿದ್ದಾಗ ಅದು ನಷ್ಟ ಆಗುತ್ತೆ ಅಂತೇಳಿ ಮುಹೂರ್ತದಲ್ಲೇ ಬರ್ತಾ ಇದೆ. ಈ ಮುಹೂರ್ತವನ್ನು ಸರಿಯಾದ ರೀತಿಯಲ್ಲಿ ನಿರ್ಣಯ ಮಾಡಿಕೊಳ್ಳಿಕ್ಕಾಗಲಿಲ್ಲ. ಜನ್ಮ ದಿನಾಂಕದ ಪ್ರಕಾರವೂ ಏಳು ಸಂಖ್ಯೆ ಒಳ್ಳೆಯದಲ್ಲ. ಇನ್ನು ವಿಶೇಷವಾಗಿ ಈ ಜಾತಕದಲ್ಲಿ ನೋಡೋದ್ರಿಂದ ಲಗ್ನಾಧಿಪತಿ ಶತ್ರು ಸ್ಥಾನದಲ್ಲಿರ್ತಕ್ಕಂಥದ್ದು, ಸುಖ ಸ್ಥಾನವನ್ನು ಶನಿ ಭಗವಾನರು ನೋಡೋದು, ಈ ಮುಹೂರ್ತ ಕುಂಡಲಿಯಲ್ಲಿ ಪಾಪಗ್ರಹವಾದಂಥ ಶನಿ ಭಗವಾನರ ಪ್ರಭಾವ ಜಾಸ್ತಿ ಇರೋದ್ರಿಂದ ಈ ಮದುವೆ ಆದಮೇಲೆ ಇವರ ಜೀವನವೇ ನರಕವಾಗಿ ಹೋಗ್ತಾ ಇದೆ. ಇನ್ನು ರಾಹು, ಬುಧ, ಗುರು ಮೇಷರಾಶಿಯಲ್ಲಿ ಸ್ಥಿತರಾಗಿರೋದ್ರಿಂದ, ಗುರು ಧನಕಾರಕನಾಗಿರೋದ್ರಿಂದ, ರಾಹು ಕೇತು ಸಂಬಂಧ ಇರೋದ್ರಿಂದ ನಮಗೆ ಇಷ್ಟು ಲಕ್ಷ ಕಾಂಪನ್ಸೇಷನ್ ಕೊಡಬೇಕು ಅಂತೇಳಿ ಈಕೆ ಅಂದರೆ ಮದುವೆ ಆಗಿರ್ತಕ್ಕಂಥ ಹುಡುಗಿಯೂ ಸಹ ಫೈಟ್ ಮಾಡ್ತಾ ಇದ್ದಾಳೆ. ಇಲ್ಲಿ ನಿಜ ಹೇಳಬೇಕಂದ್ರೆ ಯಾರೋ ಮಾಡಿದ ತಪ್ಪು ಎರಡು ಸಂಸಾರಗಳ ನೆಮ್ಮದಿಯನ್ನು ಹಾಳು ಮಾಡ್ತದೆ. ಅಂದರೆ ಇಲ್ಲಿ ಇವರ ತಮ್ಮ ಯಾರ ಕೈಲಲ್ಲೂ ಹಿಂಗಾಗ್ತಾ ಇದೆ ಅಂತ ತನ್ನ ಸಂಸಾರದ ಸಮಸ್ಯೆಯನ್ನು ಹೇಳ್ಕೊಳ್ಳಿಕ್ಕಾಗ್ತಾ ಇಲ್ಲ. ಆದರೆ ಒಂದು ದಿವಸವೂ ನೆಮ್ಮದಿಯಾಗಿಲ್ಲ, ಸರಿಯಾಗಿ ನಿದ್ದೆನೂ ಮಾಡಿಲ್ಲ. ಇದು ವಿಪರೀತಕ್ಕೆ ಹೋದಂಥ ಒಂದು ಸಂದರ್ಭದಲ್ಲಿ ಅಂದರೆ ಇವರ ಪತ್ನಿ ಎಲ್ಲದೂ ತನ್ನ ಅಧಿಕಾರ ವ್ಯಾಪ್ತಿಗೆ ತೆಗೆದುಕೋಬೇಕು ಅನ್ನೋ ಒಂದು ದುರುದ್ದೇಶದಿಂದ ಅತ್ತೆ ಮೇಲೆ, ಇವರ ಅಕ್ಕ ತಂಗಿಯರ ಮೇಲೆ, ಇವರ ಮೇಲೆ ಎಲ್ಲ ಮನಸ್ಸಿಗೆ ಬಂದಂಗೆ ಬಿಹೇವ್ ಮಾಡೋಕ್ಕೆ ಹಿಡಿದ ಮೇಲೆ ಇವರು ಅನಿವಾರ್ಯ ಕಾರಣವಾಗಿ ಕೋರ್ಟ್ ಮೆಟ್ಲು ಹತ್ತಬೇಕಾಗಿ ಬಂತು. ಈ ಮುಹೂರ್ತ ಕುಂಡಲಿಯನ್ನು ನೋಡಿದ ಮೇಲೆ ಈ ಕುಟುಂಬದವರಿಗೆ ಸೂಕ್ತ ಸಲಹೆ ಮಾರ್ಗದರ್ಶನವನ್ನು ತಿಳಿಸಿರ್ತೇನೆ. ಅವರು ಆ ಪ್ರಕಾರ ಪರಿಹಾರ ಮಾಡ್ಕೊಂತೀವಿ ಅಂತ ಹೇಳಿದ್ದಾರೆ. ವೀಕ್ಷಕರೇ, ನನ್ನ ರಿಕ್ವೆಸ್ಟ್ ಇಷ್ಟೆ, ನೀವು ಮನೆ ಕಟ್ಟೋದಕ್ಕಾಗಿರಲಿ, ಮದುವೆ ಮುಹೂರ್ತ ಆಗಿರಲಿ, ಇನ್ನೊಂದು ಶುಭ ಕಾರ್ಯ ಮಾಡ್ತಕ್ಕಂಥ ವಿಚಾರಗಳಾಗಿರಲಿ, ಒಳ್ಳೆಯ ಸಮಯ ಒಳ್ಳೆಯ ಮುಹೂರ್ತದಲ್ಲಿ ಪ್ರಯತ್ನಿಸಿ ಶುಭ ಫಲಗಳನ್ನು ಪಡ್ಕೊಳ್ಳಿ. ನಮಸ್ಕಾರ.